ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹೊಸ ಹೊಸ ವಿಡಿಯೋಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ನಿಮಗೆ ಒಂದು ಫ್ಯಾಂಟಾಸ್ಟಿಕ್ ಬಸ್ ಮೋಡ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದು ಯಾವುದಪ್ಪ ಬಸ್ ಮೋಡ್ ಅಂದರೆ Ashwamedha classic bus ಮೋಡಾಗಿರುತ್ತೆ. K S R T C Ashwamedha classic bus ಮೋಡಾಗಿರುತ್ತೆ. ನೋಡಿ, ಮುಂದೆ ಫ್ರಂಟ್ ಲುಕ್ ಮಾತ್ರ ತುಂಬ ಚೆನ್ನಾಗಿದೆ. ಕರಾರಸನಿ ಅಂತಲೂ ಕೆಳಗಡೆ ಅಶ್ವಮೇಧ ಕ್ಲಾಸಿಕ್ ಅಂತ ಬರೆದಿರೋದು. ಮುಂದೆ ಇಂಜಿನ್ ರೇಡಿಯೇಟರ್ ಆಗಿರ್ಬೋದು, ಅಶೋಕ ಲೀಲ್ಯಾಂಡ್ ಅಂತ ಕೂಡ ಕೊಟ್ಟಿರೋದು. ಮತ್ತು ಈ ಕಡೆ K M S built bus ಮೋಡಾಗಿರುತ್ತೆ ಇದು. ಇನ್ನೂ ಒಂದು ಮೋಡ್ ಬರುತ್ತೆ, ಪ್ರಕಾಶ್ ಬಿಲ್ಟ್ ಕಮಿಂಗ್, ಇನ್ನೂ ಸೂನ್ ಬರುತ್ತೆ ಅದು, ಇನ್ನೂ ಯಾವಾಗ ಅಂತ ಗೊತ್ತಿಲ್ಲ. ಇದು ಕೆ ಎಮ್ ಎಸ್ ಅವರು ಬಿಲ್ಟ್ ಮಾಡಿರೋ ಬಾಡಿ ಆಗಿರುತ್ತೆ ಇದು. ನೋಡಿ, ಫ್ರಂಟ್ ಸೈಡ್ ಲುಕ್ಕಿಗೆ ಬಂದರೆ ಸೈಡ್ ಲುಕ್ಕಲ್ಲಿ ಅಷ್ಟೇ ತುಂಬ ರಿಯಲಿಸ್ಟಿಕ್ಕಾಗಿ ಕಾಣಿಸುತ್ತೆ. ಪಾಯಿಂಟ್ ಟು ಪಾಯಿಂಟ್ ಎಕ್ಸ್ಪ್ರೆಸ್ ಮತ್ತು ಜ ಪ್ರಯಾಣದ ಮರುಕಲ್ಪನೆ ಅಂತ ಕೂಡ ಬರೆದಿರೋದು. ತುಂಬ ರಿಯಲಿಸ್ಟಿಕ್ ಆಗಿರುತ್ತೆ, ರಿಯಲಿಸ್ಟಿಕ್ ಆಗಿ ಕೂಡ ಇದೆ. ಹಿಂದೆ ಲುಕ್ ನೋಡೋಣ ಬನ್ನಿ. ಹಿಂದೆ ಲುಕ್ ನೋಡೋಕೆ ಹೋದರೆ ತುಂಬ ಚೆನ್ನಾಗಿದೆ. ಹಿಂದೆ ಕೂಡ ಅಶ್ವಮೇಧ ಅಂತ ಬ ಅಂತ ಇದೆ. ಸೇಮ್ ನಿಜವಾದ ಮಾಡಲ್ ಯಾವ ರೀತಿ ಇದೆಯೋ ಅದೇ ರೀತಿ ಈ ಮಾಡಲ್ಲು ಕೂಡ ಇದೆ. ಹಿಂದೆ ಪಾರ್ಕಿಂಗ್ ಲೈಟ್ ಆಗಿರ್ಬೋದು, ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ ನೋಡಿ. ಮತ್ತು ಈ ಕಡೆ ಈ ಕಡೆನೂ ಕೂಡ ಸೇಮ್ ಆ ಕಡೆ ಏನಿದೆಯೋ ಈ ಕಡೆನೂ ಅದೇ ಇರೋದು. ಆದರೆ ಅಲ್ಲಿ ಕನ್ನಡದಲ್ಲಿದೆ, ಇಲ್ಲಿ ಇಂಗ್ಲೀಷಲ್ಲಿದೆ ಅಷ್ಟೇ. ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ತುಂಬ ಚೆನ್ನಾಗಿದೆ. ಮುಂದೆ ಕ್ಯಾಬಿನಲ್ಲಿ ಯಾವ ರೀತಿ ಕಾಣಿಸುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಒಳಗಡೆ ನೋಡಿ, ಒಳಗಡೆ ಈ ರೀತಿ ಕಾಣಿಸೋದು. ತುಂಬ ಸೀಟ್ಗಳು ಎಲ್ಲ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಒಳಗಡೆ ಜನಗಳು ಕೂತಿರೋದು. ಮತ್ತು ಸೀಟ್ ಹಿಂದೆ ಎಲ್ಲ ಸಿಂಪ್ಲಿ ಸಿಂಪ್ಲಿ ನೋವಸ್ ಅಂತ ಕೂಡ ಬರೆದಿರೋದು. ಆ ಬಾಟಲ್ ಕ್ಯಾಪ್ಸ್ ಎಲ್ಲ ಯಾವ ರೀತಿ ಇರುತ್ತೋ ಅದೇ ರೀತಿ ಇದೆ. ಇನ್ನು ಡ್ರೈವರ್ಸ್ ಡ್ರೈವರ್ ಹತ್ರ ಒಬ್ಬ ಮಗು ಕೂತಿರೋದು ಮತ್ತು ಇನ್ನೊಂದು ಪಾಪು ನಿಂತಿರೋ ಥರ ಮಾಡಿರೋದು. ಇಲ್ಲಿ ಪವರ್ಡ್ ಬೈ ಸಿಂಪ್ಲಿ ವೆನಸ್ ಮತ್ತು ಮೇಲ್ಗಡೆ ಒಂದು ಲೈನ್ಸ್ ಕೊಟ್ಟಿದ್ದಾರೆ. ಏನಪ್ಪ ಅದು ಅಂದರೆ, ನೀವು ಫೋನಲ್ಲಿ ನೋಡ್ತಾ ಇರ್ತೀರಲ್ಲ, ಅದನ್ನು ಜಾಸ್ತಿ ಜೋರಾಗಿ ಹಾಕ್ಬಾರ್ದು ಅಂತ ಅಷ್ಟೇ. ಮತ್ತು ಇನ್ನು ಡ್ರೈವರ್ ಮತ್ತು ರಿಯಲ್ ಬಸ್ ಮೋಡಲ್ಲಿ ಯಾವ ರೀತಿ ಚಾರ್ಜರ್ ಪಿನ್ಸ್ನ ಕೊಟ್ಟಿದ್ದಾರೆ ಆ ರೀತಿ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಬಸ್ ಮೋಡಲ್ಲಿ ಕಂಡಕ್ಟರ್ ಇಟ್ಕೊಂಡಿರ್ತಾರಲ್ಲ, ಅದನ್ನು ಕೂಡ ಇಲ್ಲೇ ಪಕ್ಕದಲ್ಲಿ ಕೊಟ್ಟಿರೋದು. ಸ್ಟೇರಿಂಗು ಅಷ್ಟೇ, ಅಶೋಕ ಲೇಲ್ಯಾಂಡ್ ಸ್ಟೋರಿ ಸ್ಟೇರಿಂಗ್ ಇದೆ. ಮತ್ತು ಇದು ಒಳಗಡೆ ಯಾವ ರೀತಿ ಕಾಣಿಸುತ್ತೆ ಒಳಗಡೆಯಿಂದ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ.
ಫುಲ್ಲು ರಿಯಲಿಸ್ಟಿಕ್ ಮಾಡಿದ್ದು ನೋಡಿ. ಒಳಗಡೆ ಈ ರೀತಿ ಕಾಣಿಸುತ್ತೆ. ಸೈಡಲ್ಲಿ ಮಿರರ್, ಸೈಡ್ಸ್ ಮಿರರ್ ಆಗಿರ್ಬೋದು, ಎಲ್ಲ ಚೆನ್ನಾಗಿ ಕಾಣಿಸುತ್ತೆ. ಮೇಲ್ಗಡೆ ಮಿರರ್ ಆಗಿರ್ಬೋದು, ಮತ್ತು ಸ್ಟೇರಿಂಗ್ ವೀಲು ಎಲ್ಲ. ಮತ್ತು ಈ ಕಡೆ ಬರ್ತಾ ಹೋದರೆ ಡೋರ್ ಮೇಲ್ಗಡೆ ಒಂದು ಮಿರರ್ನ ಕೊಟ್ಟಿದ್ದಾರೆ. ಇನ್ನು ಈ ಬಸ್ಸಲ್ಲಿ ಎಕ್ಸ್ಟ್ರಾ ಫೀಚರ್ಸ್ ಬಗ್ಗೆ ಮಾತಾಡೋ ಮೂರು ಆ್ಯನಿಮೇಷನ್ ಕೀಸ್ನ ಕೊಟ್ಟಿದ್ದಾರೆ. ಮೊದಲನೇ ಆ್ಯನಿಮೇಷನ್ ಕೀನ ಪ್ರೆಸ್ ಮಾಡಿದಾಗ ಮೇಲ್ಗಡೆ ಇರುವಂತಹ ಎರಡು ಏರ್ ಇನ್ನರ್ಗಳು ಓಪನ್ ಆಗುತ್ತೆ, ಮತ್ತು ಪ್ಯಾಸೆಂಜರ್ಸ್ ವಿಂಡೋಸ್ ಕೂಡ ಓಪನ್ ಆಗುತ್ತೆ. ನೋಡಿ, passengers windows open open close ಆಗುತ್ತೆ. ಮತ್ತು ಎರಡನೇ ಆ್ಯನಿಮೇಷನ್ ಕೀನ ಪ್ರೆಸ್ ಮಾಡಿದಾಗ ಮುಂದೆ ಇರುವಂಥ ಇಂಜಿನ್ ಡೋರು ಮತ್ತು ಸ್ಪೆಷಲ್ಲಾಗಿ ಒಂದಿದೆ ನೋಡಿ. ಇಲ್ಲಿ ಮ್ಯಾಪ್ ಇದೆ ಅಲ್ಲ, ಅಲ್ಲಿ ಬ್ಯಾಕ್ ಕ್ಯಾಮ್ರಾ ಬರುತ್ತೆ. ಅದೊಂದು ಚೇಂಜ್ ಮಾಡಬೇಕಿತ್ತು, ಆದರೂ ಇರಲಿ, ನಡೆಯುತ್ತೆ. ಇನ್ನು ಮೂರನೇ ಆ್ಯನಿಮೇಷನ್ ಕೀನ ಪ್ರೆಸ್ ಮಾಡಿದಾಗ ಸೈಡಲ್ಲಿ ಲಗೇಜ್ ಡೋರು ಮತ್ತು ಎಮರ್ಜೆನ್ಸಿ ಡೋರು ಎಮರ್ಜೆನ್ಸಿ ಡೋರ್ ಮತ್ತು ಡ್ರೈವರ್ ಡೋರ್ ಕೂಡ ಓಪನ್ ಆಗುವಂಥದ್ದು. ಆ ಕಡೆ ಒಂದು ಲಗೇಜ್ ಬಾಕ್ಸ್, ಈ ಕಡೆ ಎರಡು ಲಗೇಜ್ ಬಾಕ್ಸ್, ಒಂದು ಬ್ಯಾಟ್ರಿ ಬಾಕ್ಸ್ ಕೂಡ ಓಪನ್ ಆಗುತ್ತೆ. ಮತ್ತು ಇಷ್ಟು ಈ ಬಸ್ ಮೋಡ್ನ ರಿವ್ಯೂ ಆಗಿರುತ್ತೆ. ಈ ಬಸ್ ಮೋಡಲ್ಲಿ ತುಂಬ ಚೆನ್ನಾಗಿದೆ. ಮತ್ತು ಹೆಡ್ಲೈಟ್ ಕ್ಲಿಕ್ ಮಾಡಿದಾಗ ಹೆಡ್ಲೈಟ್ ಕೂಡ ಆನ್ ಆಗಿರುತ್ತೆ. ಇನ್ನೊಂದು ಸ್ಪೆಷಲ್ ಫೀಚರ್ ಏನಪ್ಪ ಅಂದರೆ ರೇಡಿಯೇಟರ್ ಹತ್ರ ಬ್ಲೂ ಲೈಟು, ಮತ್ತು ಇನ್ನೂ ಒಂದು ಈ ಕಡೆ ಬ್ಲೂ ಕಲರ್ ಲೈಟು, ಸಿ ಮೆಟ್ಲು ಹತ್ತೀವಲ್ಲ ಅಲ್ಲಿ ಕೂಡ ಬ್ಲೂ ಕಲರ್ ಲೈಟ್ನ ಆ್ಯಡ್ ಮಾಡಿಸಿರೋದು. ಮತ್ತು ಅದು ಲೋ ಲೋ ಬೀಮಲ್ಲಿ ಮಾತ್ರ ವರ್ಕ್ ಆಗುತ್ತೆ, ಹೈ ಬೀಮಲ್ಲಿ ವರ್ಕ್ ಆಗೋಲ್ಲ. ನೋಡಿ, ತುಂಬ ರಿಯಲಿಸ್ಟಿಕ್ಕಾಗಿ ನೈಟ್ ಹೊತ್ತು ಮಾತ್ರ ರಿಯಲಿಸ್ಟಿಕ್ ಅನಿಸುತ್ತೆ. ಮುಂದೆ ನೈಟ್ ಹೊತ್ತಲ್ಲಿ ಯಾವ ರೀತಿ ಕಾಣಿಸುತ್ತೆ ಅಂತ ವೀಡಿಯೋ ಹಾಕಿರ್ತೀನಿ. ರೇಡಿಯೇಟ್ರ್ ಒಳಗಡೆ ಎಲ್ಲ ಬ್ಲೂ ಲೈಟ್ ಆನ್ ಆಗಿರುತ್ತೆ. ಸೊ ಇಷ್ಟು ಈ ಬಸ್ ಮೋಡಾಗಿರುತ್ತೆ. ಮುಂದೆ ಈ ಬಸ್ ಮೋಡನ್ನ ಯಾವ ರೀತಿ ಹಾಕ್ಕೊಳ್ಳೋದು ಮತ್ತು ಹೆಂಗೆ ಇನ್ಸ್ಟಾಲ್ ಮಾಡೋದು ಅಂತ ಎಲ್ಲ ತಿಳಿಸ್ಕೊಟ್ಟಿರ್ತೀನಿ. ಸೊ ವಿಡಿಯೋನ ಪೂರ್ತಿ ನೋಡಿ. ಮುಂದೆ ಡೌನ್ಲೋಡ್ ಯಾವ ರೀತಿ ಮಾಡೋದು ಅಂತ ಎಲ್ಲ ತಿಳಿಸಿರ್ತೀನಿ. ಡಿಸ್ಕ್ರಿಪ್ಷನಲ್ಲಿರೋ ವಿಡಿಯೋ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಬರ್ತಿರೋ ಚಾನಲ್ಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಆನಲ್ಲಿ ಇಟ್ಕೊಂಡು. ಮತ್ತು ಇಲ್ಲಿ ಮೋರ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಮತ್ತೆ ಮೋರ್ ಅಂತ ಕ್ಲಿಕ್ ಮಾಡಿ. ಸ್ವಲ್ಪ ಕೆಳಗಡೆ ಬರಬೇಕು. ಕೆಳಗಡೆ ಬಂದಮೇಲೆ ಡೌನ್ಲೋಡ್ ಲಿಂಕ್ಸ್ ಕೆಳಗಡೆ ಇರುವಂಥ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು. ಆವಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಸ್ವಲ್ಪ ಕೆಳಗಡೆ ಸ್ಕ್ರಾಲ್ ಮಾ ಸ್ಕ್ರಾಲ್ ಮಾಡಬೇಕು. ಅಲ್ಲಿ ಸಬ್ಸ್ಕ್ರೈಬ್ ಟು ಅನ್ಲಾಕ್ ಅಂತ ಇರುತ್ತೆ, ಅದ್ರ ಮೇಲೆ ಒಂದು ಸತಿ ಕ್ಲಿಕ್ ಮಾಡಬೇಕು. ಈ ರೀತಿ ಓಪನ್ ಆಗುತ್ತೆ. ಆಗ ಇದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಆನಲ್ಲಿ ಇಟ್ಕೊಂಡು ಹಿಂದೆ ಬರಬೇಕು, ಮತ್ತು ಫುಲ್ಲು ಬ್ಯಾಕ್ ಬರಬೇಕು. ಇಲ್ಲಿಗೆ ಬರುತ್ತೆ. ಆಗ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಬೇಕು. ಅವರ ವೀಡಿಯೋದಲ್ಲೇ ಪಾಸ್ವರ್ಡ್ ಕೊಟ್ಟಿರ್ತಾರೆ, ಪಾಸ್ವರ್ಡ್ನ ಕೇರ್ಫುಲ್ಲಾಗಿ ನೋಡಿ ಸಿಗುತ್ತೆ. ಮತ್ತು ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಮೇಲೆ ಕ್ಲಿಕ್ ಮಾಡಬೇಕು ಒಂದು ಸತಿ.
ಮತ್ತು ಇಲ್ಲಿ ಸ್ಟಾರ್ಟ್ ಡೌನ್ಲೋಡ್ ಅಂತ ಕೊಡಬೇಕು. ನಾನು ಡೌನ್ಲೋಡ್ ಮಾಡ್ಕೊಂಡು ಮತ್ತೆ ತೋರಿಸ್ತಾಯಿದೆ. ಸೊ ಮುಂದೆ ನೈಟ್ ಮೋಡ್ ಬಗ್ಗೆ ತಿಳಿಸಿರ್ತೀನಿ ನೋಡಿ. ಅಶ್ವಮೇಧ ಬಸ್ ಮೋಡ್ ನೈಟಲ್ಲಿ ಯಾವ ರೀತಿ ಕಾಣ್ ಕಾಣಿಸುತ್ತೆ ಅಂತ ನೋಡೋಣ ಬನ್ನಿ. ನಮ್ಮ ಅಶ್ವಮೇಧ ಬಸ್ ಮೋಡ್ ಈ ರೀತಿ ನೈಟಲ್ಲಿ ಕಾಣಿಸುತ್ತೆ. ಒಳಗಡೆ ತುಂಬ ಚೆನ್ನಾಗಿರುವಂತಹ ಎಲ್ಲೋ ಹ್ಯಾಂಡಲ್ಸ್ ಇರುತ್ತಲ್ಲ, ಅದು ರಿಯಲಿಸ್ಟಿಕ್ ನೈಟ್ ಅಂತಲೇ ಕಾಣಿಸುತ್ತೆ. ಮತ್ತು ಮುಂದೆ ಎಂಜಿನಲ್ಲಿ ಅಷ್ಟೇ ಸೈಡಲ್ಲಿ ಸೈಡಲ್ಲಿ ಬ್ಲೂ ಲೈಟು ಮತ್ತು ಒಳಗಡೆ ಲೈಟ್ಸು ಎಲ್ಲ ತುಂಬ ರಿಯಲಿಸ್ಟಿಕ್ ಕಾಣಿಸ್ತಾ ಇದೆ ನೈಟು. ಮತ್ತು ಈ ರೀತಿ ಕಾಣಿಸುತ್ತೆ ನಮ್ಮ ಅಶ್ವಮೇಧ ಬಸ್ ಮೋಡು ನೈಟಲ್ಲಿ. ಕ್ಯಾಬಿನಲ್ಲಿ ನೋಡೋಕೆ ಹೋದರೆ ಈ ರೀತಿ ಕಾಣಿಸುತ್ತೆ. ಕ್ಯಾಬಿನಲ್ಲಿ ಒಳಗಡೆ ಲೈಟ್ ಆನ್ ಆಗುತ್ತೆ. ಮತ್ತು ಬ್ಲೂ ಲೈಟ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇಷ್ಟ ಆಗಿದ್ದರೆ ಈ ಬಸ್ಸಿನ ಮೋಡ್ ರಿವ್ಯೂ. ನಮ್ಮ ಚಾನಲ್ನ ಸಬ್ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ವೀಡಿಯೋಸ್ಗೆ ನಾನು ತುಂಬ ಡೈಲಿ ವೀಡಿಯೋಸ್ ಹಾಕ್ತಾ ಇರ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ ನೋಡ್ತಾ ಇರಿ. ವಿಡಿಯೋ ಕಾಣಿಸ್ತಾ ಇದೆ.